ದಲಿತರ ಪಕ್ಷ ಎಂದು ಕರೆಸಿಕೊಳ್ಳುವ ಕಾಂಗ್ರೆಸ್ ಪಕ್ಷ ಒಂದು ಬಾರಿಯಾದರೂ ಮುಖ್ಯಮಂತ್ರಿ ಪದವಿಯನ್ನು ದಲಿತರಿಗೆ ನೀಡಿ ಎಂದು ದಲಿತ ಪರ ಹೋರಾಟಗಾರ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮತ್ತಿಕೆರೆ ಹನುಮಂತಯ್ಯ ತಮ್ಮ ನಿಲುವನ್ನು ವ್ಯಕ್ತಪಡಿಸಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕು ಕೇಂದ್ರ ಸ್ಫೂರ್ತಿ ಭವನದಲ್ಲಿ ನಡೆದ ಪ್ರಗತಿಪರ ದಲಿತರ ಮುಖಂಡರ ಬಳಗ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸ್ವತಂತ್ರ ಪೂರ್ವದಿಂದಲೂ ಹಸ್ತವನ್ನು ಬೆಂಬಲಿಸಿಕೊಂಡು ಬಂದಿರುವ ದಲಿತ ಸಮುದಾಯ ಎಲ್ಲ ಕ್ಷೇತ್ರಗಳಲ್ಲಿಯೂ ಗಣನೀಯ ಸೇವೆ ಸಲ್ಲಿಸಿದೆ, ಸಲ್ಲಿಸುತ್ತಿದೆ. ಆದರೆ ದಲಿತ ಸಮುದಾಯದಲ್ಲೇ ಸಿಎಂ ಸ್ಥಾನವನ್ನು ನಿರ್ವಹಿಸುವ ಅರ್ಹರಿದ್ದರೂ ಸಿಎಂ ಸ್ಥಾನ ದಲಿತರಿಗೆ ಏಕೆ ನೀಡುತ್ತಿಲ್ಲ ಎಂದು ಪ್ರಶ್ನೆ ಮಾಡಿದರು. ದೀಪದ ಕೆಳಗೆ ಕತ್ತಲೆ ಎಂಬಂತೆ ದಲಿತರಿಂದಲೇ ಪಕ್ಷ ಬೆಳೆದಿರುವಾಗ ದಲಿತರಿಗೆ ಒಂದು ಬಾರಿಯಾದರೂ ಸಿಎಂ ಸ್ಥಾನ ನೀಡಲು ಚಿಂತನೆ ಏಕೆ ಮಾಡುತ್ತಿಲ್ಲ ಎಂದು ವಿಷಾದಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಲೋಕೇಶ್ ಮೌರ್ಯ, ಮುಖಂಡ ಸುಂದರೇಶ್, ದಲಿತ ಸಂಘರ್ಷ ಸಮಿತಿ ಭೀಮವಾದದ ಜಿಲ್ಲಾ ಸಂಚಾಲಕ ಕೆ ಶಿವಶಂಕರ್ ಮಾತನಾಡಿ, ದಲಿತರ ಸಿಎಂಗೆ ಅವಕಾಶ ನೀಡಿ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಮುಖಂಡರುಗಳಾದ ಲೋಕೇಶ್ ಕೈಲಂಚ, ನಂಜುಂಡಯ್ಯ ಕೆಂಗಲಯ್ಯ, ಪರಮೇಶ್, ವಿನಯ್, ಕೃಷ್ಣಯ್ಯ, ಪ್ರಸಾದ್, ಕೇಬಲ್ ನಂಜುಂಡಯ್ಯ, ನಿವೃತ್ತ ಯೋಧ ರಾಜಶೇಖರ್, ಡಿಎಸ್ಎಸ್ ಸಂಚಾಲಕ ಶಿವಣ್ಣ ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಏನು ಇವತ್ತು ರಾಜ್ಯದಲ್ಲಿ ಪ್ರಸ್ತುತ ವಿದ್ಯಮಾನ ಸಿಎಂ ಕುರ್ಚಿ ವಿಚಾರದಲ್ಲಿ ಕಗ್ಗಂಟಾಗಿ ಪರಿಣಮಿಸಿದೆ. ಅದರಲ್ಲಿ ನಮ್ದು ಈ ಸಮುದಾಯ ಒಂದು ಅನಾಥ ಪ್ರಜ್ಞೆ ತರ ಕಾಡ್ತದೆ ಅಂತ ನನಗಾದ್ರೂ ಕಾಣಿಸ್ತದೆ. ದೇಶಕ್ಕೆ ಸ್ವತಂತ್ರ ಬಂದು ಚುನಾವಣಾ ಪ್ರಕ್ರಿಯೆಗಳು ಶುರುವಾದಂತಹ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇಂದಿನವರೆಗೂ ದಲಿತ ಸಮಾಜ ಕಾಂಗ್ರೆಸ್ನನ್ನ ಅಭೂತಪೂರ್ವವಾಗಿ ಬೆಂಬಲಿಸ್ತಾ ಇದೆ. ಅದರಲ್ಲೂ ಎಂಬತ್ತರ ದಶಕರ ದಶಕದವರೆಗೂ ಈ ಸಮಾಜ ಕಣ್ಮುಚ್ಕೊಂಡು ಕೈ ಹಿಡಿದ್ರೂ ಹಸ್ತದ ಗುರುತಿಗೆ ಮತ ಹಾಕ್ತಿದ್ದಂತ ಆ ಸಂದರ್ಭ. ಯಾಕೆಂದ್ರೆ ಕಾಂಗ್ರೆಸ್ ಮತ್ತು ಈ ದಲಿತ ಸಮುದಾಯ ಒಂದು ಆವತ್ತರ ಆ ತರದ ಒಂದು ನಿಕಟಪೂರ್ವ ಸಂಬಂಧ, ನಮ್ಮದು ನಮ್ಮ ಮನೆ ನಮ್ಮ ಒಂದು ಪಕ್ಷ ಅನ್ನುವ ಒಂದು ಧೋರಣೆ ಇತ್ತು. ಎಂಬತ್ತರ ದಶಕದ ನಂತರ ಕೆಲವು ಆಯಾಮಗಳು ದಲಿತ ಸಂಘಟನೆ ಮತ್ತು ರೈತ ಸಂಘಟನೆ ಕೆಲವು ವಿಚಾರಗಳನ್ನ ಮುನ್ನೆಲೆ ಇಟ್ಕೊಂಡು ಬಂದಂತ ಕಾರಣಕ್ಕಾಗಿ ಬೇರೆ ಪಕ್ಷಗಳು ಸರ್ಕಾರ ಆಳುವಂತ ಅವಕಾಶಗಳು ಬಂತು. ಕ್ರಮೇಣ ಮತ್ತೆ ಕಾಂಗ್ರೆಸ್ ಬಂದಂತ ಸಂದರ್ಭದಲ್ಲೂ ಕೂಡ ಈ ರಾಜ್ಯದಲ್ಲಿ ಕೆ ಎಚ್ ರಂಗನಾಥ್ ಅವರಿಂದ ಹಿಡಿದು ಬಸವಲಿಂಗಪ್ಪನವರ ಆದಿಯಾಗಿ, ತದನಂತರ ಬಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆದಿಯಾಗಿ ಸಾಕಷ್ಟು ಮುಖಂಡರುಗಳು, ರಾಚಯ್ಯನವರ ಆದಿಯಾಗಿ ಸಾಕಷ್ಟು ಮುಖಂಡರುಗಳು ಈ ಕಾಂಗ್ರೆಸ್ನ ಕಟ್ಟುವಲ್ಲಿ ಸಾಕಷ್ಟು ಶ್ರಮ ಹಾಕಿದ್ದಾರೆ. ಅವರನ್ನ ನೋಡಿರ್ತಕ್ಕಂಥ, ಅವರನ್ನ ಸಮೀಪದಲ್ಲಿ ಇದು ಮಾಡ್ತಕ್ಕಂಥ ಅವಿನಾಭಾವ ಸಂಬಂಧ ಇಟ್ಕೊಂಡಂತ ಈ ಸಮಾಜ ಸಾಕಷ್ಟು ಎಲ್ಲ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನ ಬೆಂಬಲಿಸ್ಕೊಂಡು ಬರ್ತಾ ಇದೆ. ದುರಂತ ಏನು ಅಂತಂದ್ರೆ, ರಾಜ್ಯದಲ್ಲಿ ಪ್ರಸ್ತುತ ಅತಿ ಹೆಚ್ಚು ಸಂಖ್ಯೆ ಇರ್ತಕ್ಕಂಥ ನಾವು ಇಂದಿಗೂ ಕೂಡ ರಾಜ್ಯದಲ್ಲಿ ಒಬ್ಬ ದಲಿತ ಸಿಎಂ ಅನ್ನ ಕಾಣದೇ ಇರುವಂತ ಒಂದು ದೌರ್ಭಾಗ್ಯ ಸ್ಥಿತಿಯಲ್ಲಿ ನಾವಿದ್ದೀವಿ.
ಕಾಂಗ್ರೆಸ್ ಹೈಕಮಾಂಡು ಕೆಲವೊಂದು ಸಂದರ್ಭಗಳಲ್ಲಿ ನಮಗಿಂತೂ ಸಂಖ್ಯೆಯ ಒಂದು ಬಲದಲ್ಲಿ ಕಮ್ಮಿ ಇರ್ತಕ್ಕಂಥ ನಮ್ಮ ಕೆಲವು ಸಮುದಾಯಗಳಿಗೆ ಮುಖ್ಯಮಂತ್ರಿ ಸ್ಥಾನಗಳನ್ನ ಹೈಕಮಾಂಡ್ ಡೈರೆಕ್ಷನ್ ಕೊಟ್ಟು ಅವ್ರನ್ನ ಮುಖ್ಯಮಂತ್ರಿ ಮಾಡಿದೆ. ಇವತ್ತಿನ ಸಂದರ್ಭ ಕಾಂಗ್ರೆಸ್ ಕೆಲವೊಂದ್ ಕಡೆ ಕಾನ್ಸ್ಟಿಟ್ಯೂಷನ್ ಅಂದ್ರೆ ನಾವು, ಸಾಮಾಜಿಕ ನ್ಯಾಯ ಅಂದ್ರೆ ನಾವು, ನಾವು ಅಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ನಾವು ಅನ್ನುವ ಒಂದು ಘೋಷಣೆಯನ್ನ ಸಭಾ ಸಮಾರಂಭಗಳಲ್ಲಿ, ಚುನಾವಣಾ ಪೂರ್ವಗಳಲ್ಲಿ ಮಾತಾಡ್ತಾರೆ. ಆದ್ರೆ ಚುನಾವಣಾ ನಂತರದಲ್ಲಿ ಅದು ಮತ್ತೆ ಮತ್ತೆ ಒಂಥರ ಜಾಣ ಕಿವುಡು ತರ ವರ್ತಿಸುವ ಒಂದು ರೀತಿಯಲ್ಲಿ ವರ್ತಿಸ್ತದೆ. ಯಾಕೆಂದ್ರೆ ರಾಜ್ಯದಲ್ಲಿ ಇವತ್ತಿನವರೆಗೂ ಒಬ್ಬ ಈ ಸಮಾಜದಿಂದ ಒಬ್ಬ ಮುಖ್ಯ ಮುಖ್ಯಮಂತ್ರಿ ಆಗದೆ ಇರುವುದು ಈ ಸಮಾಜ ಭಾರಿ ಆಶಾಭಾವನೆ ನಿರೀಕ್ಷೆ ಇಟ್ಕೊಂಡ್ ಬರ್ತದೆ, ಇವತ್ತಾಗ್ತದೆ ನಾಳೆ ಆಗ್ತದೆ ಅಂತ. ಇದುವರೆಗೂ ಅಂತ ಆಶಾಭಾವನೆ ಎಲ್ಲ ಒಂದು ಕಾಣ್ತಾ ಇಲ್ಲ. ಎಲ್ಲ ಒಂದು ಇನ್ನೇನು ಆಗ್ತಾರೆ ಅನ್ನುವಂತ ಸಂದರ್ಭದಲ್ಲಿ ಬೇರೆ ಬೇರೆ ವಿದ್ಯಮಾನಗಳಿಗೆ ಅವಕಾಶಗಳು ಬೇರೆ ಬೇರೆಯವರಿಗೆ ಆ, ಆಗಿರುವಂತ ಇದಕ್ಕೆ ನಾವು ಎಲ್ಲ ಒಂದ್ ಕಡೆ ಆ, ಇದಾಗಿದ್ವಿ. ಆ ಕಾರಣಕ್ಕೆ ಕಾಂಗ್ರೆಸ್ ಈ ಸಮಾಜದ ಮೇಲೆ ಕನಿಷ್ಠ ಗೌರವ ಇಟ್ಟಿದ್ರೆ, ಕನಿಷ್ಠ ಪ್ರೀತಿ ಇಟ್ಟಿದ್ರೆ, ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಉಳಿದಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತೇನಾದ್ರೂ ಅಸ್ತಿತ್ವಕ್ಕೆ ಬಂದಿದ್ರೆ, ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಉಸಿರಾಡ್ತಾ ಇದ್ರೆ ಅದು ಸ್ಪಷ್ಟವಾಗಿ ದಲಿತರ ಬೆಂಬಲ ಇಂತ ದಲಿತರ ಬೆಂಬಲದಿಂದ ಅಂತ ನಾನಾದ್ರೂ ಕೂಡ ಘಂಟಾಘೋಷವಾಗಿ ನಿಮ್ಮಗಳ ಮುಖಾಂತರ ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಈ ಕಾರಣಕ್ಕೆ ಏನಿವತ್ತು ಹಗ್ಗಜಗ್ಗಾಟ ಕುರ್ಚಿ ಸಂಬಂಧ, ಸಿಎಂ ಕುರ್ಚಿ ಬಗ್ಗೆ ಏನು ಹಗ್ಗಜಗ್ಗಾಟ ನಡೀತದೆ, ಕಾಂಗ್ ಕಾಂಗ್ರೆಸ್ನ ಹೈಕಮಾಂಡ್ ಈ ಸಮಾಜಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಏನು ನೀವು ಭಾಷಣಗಳಲ್ಲಿ, ಚುನಾವಣೆಗಳಲ್ಲಿ ಏನ್ ಹೇಳ್ತೀರಿ ಅದನ್ನ ನಡೆ ಮೂಲಕ ತೋರಿಸ್ಬೇಕು. ಈ ಒಂದು ಸುವರ್ಣ ಸಂದರ್ಭ ಇದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ಏನಾದ್ರು ಅವ್ರು ಏನಾದ್ರು ಅಪ್ಪಿತಪ್ಪಿ ಎರಡನೇ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ತಾ ಇದ್ರೆ, ಬಜೆಟ್ ಆದ್ಮೇಲೆ ಅವ್ರು ಇಳಿಯುವಂತ ಪ್ರಕ್ರಿಯೆಗಳು ಮಾತಾಡ್ತಿರುವ ಒಂದು ಮಾಧ್ಯಮ ಮುಖಾಂತರ ಮತ್ತು ಅಲ್ಲಿ ಮಾತುಗಳು ಮತ್ತು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅಂತ ಸಂದರ್ಭ ಬಂದ್ರೆ ಅಕಸ್ಮಾತ್ ಬರ್ದೇ ಹೋದ್ರು ಕೂಡ ಮುಂದಿನ ಅವಧಿಗೆ ಬಜೆಟ್ ನಂತರ ಈ ಸಮಾಜದಿಂದ ಒಬ್ಬ ಮುಖ್ಯಮಂತ್ರಿಯವ್ರನ್ನ ಮಾಡಬೇಕು. ಆಗ ನೀವು ಈ ಸಮಾಜ ಮೇಲೆ ಇರ್ತಕ್ಕಂಥ ನಿಮ್ಮ ಒಂದು ಪ್ರೀತಿನ ಈ ಮುಖ್ಯಮಂತ್ರಿ ಈ ಸಮಾಜಕ್ಕೆ ಮುಖ್ಯಮಂತ್ರಿ ಕೊಡುವುದರ ಮುಖಾಂತರ ಈ ಸಮಾಜ ಒಂದು ಮೇಲಿರ್ತಕ್ಕಂಥ ಒಂದು ಪ್ರೀತಿನ ನೀವು ವ್ಯಕ್ತಪಡಿಸಬೇಕು. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ನ ಮತದಾರರ ಹತ್ರ ನೀವೇನೋ ಬರ್ಬೇಕಾದ್ರೆ, ನೀವು ಯಾವುದೇ ಕಾರಣಕ್ಕೂ ನೀವು ಮುಖ ಎತ್ಕೊಂಡು ಈ ಸಮಾಜ ಮುಂದೆ ಬರ್ಬೇಕಾದ್ರೆ ನೀವು ಈ ಸಾರಿ ದಲಿತ ಸಿಎಂ ನ ಮಾಡಿಯೇ ಬರ್ಬೇಕಾಗ್ತದೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ನಮ್ಮ ಸಮಾಜದ ಮುಂದೆ ಮತ ಕೇಳಲಿಕ್ಕೆ ಅಲ್ಲಿ ಯಾವ್ದಾರ ಬರೋಕೆ ಅಲ್ಲಿ ನಿಮ್ಗೆ ಯಾವ ಒಂದು ನೈತಿಕತೆ ಇರುವುದಿಲ್ಲ ಅಂತ ನಾನು ಕಾಂಗ್ರೆಸ್ ಹೈಕಮಾಂಡ್ನ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಎಚ್ಚರಿಸ್ತೀನಿ.